ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು ಕೇಳೆ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳೆ ಹಾಡುವೆ. ಓ ಕೋಗಿಲೆ, ನಾ ಹಾಡಲೇ. ಒಂಟಿ ನಾನು ಮರಗಳೇ, ಒಂಟಿ ನಾನು ಎಲೆಗಳೇ, ಕೊಕ್ಕಿನಲ್ಲಿ ತಿಂಡಿಯ ಗುಟುಕು ನೀಡು ಹಕ್ಕಿಯೇ, ಸ್ವಲ್ಪ ಉಳಿಸಿ ತಿನಿಸೆಯ, ನನಗೂ ಹಸಿವಿದೆ. ಕಾಣೆ ತಾಯಿ ಲಾಲಿಯ, ಕಾಣೆ ತಂದೆ ಪ್ರೀತಿಯ, ತಾಯ ಮಡಿಲ ಗಿಳಿಗಳೇ, ತಂದೆ ನೆರಳ ಮರಿಗಳೇ, ಬರಲೆ ನಾನು ಈಗಲೇ ನಿಮ್ಮ ಗೂಡಿಗೆ. ಹಾರಲು
ಇತ್ತೀಚೆಗೆ ಪರಿಸರದ ಬಗ್ಗೆ ನಾವು ಗಮನ ಕೊಡದೇ ಇರೋದ್ರಿಂದ ಮಾಡಬಾರ್ದು ಮಾಡ್ತಾ ಇದ್ದೀವಿ, ಆಗಬಾರ್ದು ಆಗ್ತಾ ಇದೆ. ಅದ್ರ ಪರಿಣಾಮ ನಾವು ಅನುಭವಿಸ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಿ ನಮ್ಮಲ್ಲಿ ವಾತಾವರಣ ಎಷ್ಟು ಬದಲಾವಣೆ ಆಗ್ತಾ ಇದೆ ಅಂತ. ಆ ಬದಲಾವಣೆ ಆಗ್ತಾ ಇದ್ರೂ ನಾವು ಗಮನ ಕೊಡದೇ ಇರೋದ್ರಿಂದ ಈ ಕಷ್ಟಗಳನ್ನ ಅನುಭವಿಸ್ಬೇಕಾಗಿದೆ. ನಾವು ಮಾಡಿರೋ ಪಾಪಕ್ಕೆ ನಾವು ಅನುಭವಿಸೋಣ. ಆದರೆ ಯಾವುದೇ ಒಂದು ಕೆಟ್ಟ ಕಾರ್ಯ, ಕೆಟ್ಟ ಮನಸ್ಸಿಲ್ಲದೆ ಇರತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಇವತ್ತು ನೀರು ಆಹಾರ ಇಲ್ಲದೆ ಅವು ಸೊರಗ್ತಾ ಇರೋದನ್ನ ನೀವು ಪತ್ರಿಕೆಯಲ್ಲಿ ನೋಡಿರಬೇಕು. ಮೊನ್ನೆ ಜಿಂಕೆಗಳು ಸತ್ತಿರೋದು, ಪ್ರಾಣಿಗಳು ಸತ್ತಿರೋದನ್ನೆಲ್ಲ ನೋಡಿರ್ಬೇಕು. ಅದೆಲ್ಲ ನೋಡಿದಾಗ ಮನಸ್ಸು ತುಂಬ ನೋವಾಗ್ತದೆ. ಆ ದೃಷ್ಟಿಯಿಂದ ನಮ್ಮ ಸೌಹಾರ್ದ ನಾಗರಿಕ ವೇದಿಕೆಯಿಂದ ಪಕ್ಷಿಗಳಿಗೆ, ಅಳಿಲುಗಳಿಗೆ ಕಾಳುಗಳನ್ನು ಹಾಗೂ ನೀರನ್ನು ಹಾಕುವ ಒಂದು ವ್ಯವಸ್ಥೆಯನ್ನು ಈ ದಿನ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಾವು ಮುಂದಿನ ದಿನಗಳಲ್ಲಿ ಕೆರೆ ಕಟ್ಟೆಗಳನ್ನು ಕಾಡುಗಳಲ್ಲಿ ನೀರು ಟ್ಯಾಂಕರಿಂದ ನೀರು ತುಂಬಿಸಿ ಪ್ರಾಣಿಗಳಿಗೆ ನೀರು ಕೊಡುವ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಈಗ ನಮ್ಮ ಮುಂದಿನ ಕಾರ್ಯಕ್ರಮ ಏನು ಅಂತಂದರೆ, ಇಲ್ಲಿಂದ ಮೈಸೂರು ರೋಡ್ನಲ್ಲಿ ಇರ್ತಕ್ಕಂಥ ಮರಗಳಿಗೆ ಆ ಕಾಳು ನೀರನ್ನು ಕೊಡುವ ವ್ಯವಸ್ಥೆ ಜೊತೆಗೆ ಕೋರ್ಟ್ ಸ್ಟೇಡಿಯಂ ಮುಂದೆ ಇರ್ತಕ್ಕಂಥ ಮರಗಿಡಗಳಿಗೆ ಇದೇ ವ್ಯವಸ್ಥೆ ಮಾಡ್ತೀವಿ. ಹಾಗೂ ಮದ್ದೂರು ರೋಡು, ಕೊಳ್ಳೇಗಾಲ ರೋಡ್ನಲ್ಲಿ ಇರ್ತಕ್ಕಂಥ ಮರಗಳಿಗೆ ನಾವು ಆಹಾರ ನೀರು ಕೊಡುವ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಬಂದು ಸಹಕರಿಸಿ, ಮುಂದಿನ ತಾವು ಅಷ್ಟೇ ತಮ್ಮ ಮನೆಯಲ್ಲಿ ಕಾಳು ನೀರು ಹಾಕುವಂಥ ವ್ಯವಸ್ಥೆ ಮಾಡಿ, ತಮ್ಮ ತೋಟಗಳಲ್ಲೂ ಸಹ ಆದಷ್ಟು, ಯಾಕೆಂದರೆ ನಿಮ್ಗೆ ಗೊತ್ತು ನೀರಿನ ಸಮಸ್ಯೆಗಳು ಪ್ರಾಣಿಗಳಿಗೆಲ್ಲೂ ಸಿಗ್ತಾ ಇಲ್ಲ. ಆ ದೃಷ್ಟಿನಲ್ಲಿ ಕಾರ್ಯವನ್ನು ಮಾಡಬೇಕು. ಇದ್ರ ಜೊತೆಗೆ ಮಕ್ಕಳಿಗೆ ಇದ್ರ ಬಗ್ಗೆ ನಾವೊಂದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಹೆಚ್ಚಿನ ಒಂದು ಜಾಗೃತಿ ಮೂಡಿಸಿ ಈ ಒಂದು ಸಮತೋಲನ ನಾವೇನಾದ್ರೂ ಕಾಪಾಡ್ಕೋಬೇಕು ಅಂತಂದರೆ ಈಗಲಿಂದ ನಮ್ಮ ಮಕ್ಕಳಿಗೆ ಪರಿಸರದ ಬಗ್ಗೆ ಒಂದು ತಿಳುವಳಿಕೆ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ಇವತ್ತು ಗುಬ್ಬಚ್ಚಿಗಳಿಗೆ ಮತ್ತೆ ಅಳಿಲುಗಳಿಗೆ ನಾವು ಇವತ್ತು ಅಕ್ಕಿ, ರಾಗಿ, ಜೋಳ ಮತ್ತೆ ಗೋಧಿನ ಮಿಕ್ಸ್ ಮಾಡಿ ಆಹಾರ ರೂಪದಲ್ಲಿ ಇಡ್ತಾ ಇದೀವಿ ಕರ್ಟಗಳು.
ಮೇಡಮ್, ಈ ಒಂದು ಕೆಲಸಕ್ಕೆ ನೀವು ಸಿದ್ಧತೆನ ಎಷ್ಟು ದಿನದಿಂದ ಮಾಡ್ಕೊಂಡಿದ್ದೀರಾ?
ಸರ್, ಸಿದ್ಧತೆ ಅಂದ್ರೆ ನಾವು ಆಕ್ಚುಲಿ ಕಳೆದ ಬಾರಿ ಮಾಡಿದ್ವಿ. ಅದು ಗುಬ್ಬಿಗೂಡು ಅಂತ ಒಂದು ಸ್ವಯಂ ಸೇವಕ ಸಂಘ ಇದೆ ಮೈಸೂರಲ್ಲಿ. ಅವ್ರನ್ನ ಕರ್ಸಿ ನಾವು 2 ವರ್ಷಕ್ಕಿಂತ ಮುಂಚೆ ಮಾಡಿದ್ವಿ. ಬಟ್ ಈ ಸಲ ಕಾರಣಾಂತರದಿಂದ ಅವ್ರು ಬರಕ್ ಆಗ್ಲಿಲ್ಲ. ನಾವು ಒಂದ್ 15 ದಿವಸದಿಂದ ಪ್ರಿಪ್ರೇಷನ್ ಮಾಡ್ಕೊಂಡು ಇವತ್ ಮಾಡ್ತಾ ಇದೀವಿ.
ಆ ಧಾನ್ಯಗಳು ಸ್ವಲ್ಪ ತೋರಿಸಿ ಮೇಡಮ್.
ಕರ್ಟನ್ನಲ್ಲಿ ಏನಕ್ಕೆ ಅಂದ್ರೆ ಇದು ಪರಿಸರ ಸ್ನೇಹಿ. ಇದು ಪ್ಲಾಸ್ಟಿಕ್ ಅಲ್ಲಿ ಹಾಕ್ಬೋದಿತ್ತು, ಬಟ್ ಪ್ಲಾಸ್ಟಿಕ್ ಪರಿಸರಕ್ಕೆ ಮಾರಕ ಅಂತೇಳಿ ನಾವು ಈ ಕರಟಗಳಲ್ಲಿ ಹಾಕ್ತಾ ಇದೀವಿ.
ಹಾ.
ಮತ್ತೆ ಮರಕ್ಕೆ ನಾವು ಕೇಳ್ಬೋದು ಅದನ್ನ ಹೆಂಗ್ ಹಾಕ್ತೀರಾ ಅಂತ. ಸಣ್ಣ ಸಣ್ಣ ಮೊಳೆಗಳನ್ನ ಯೂಸ್ ಮಾಡ್ತಾ ಇದೀವಿ. ಈ ಸಣ್ಣ ಮೊಳೆ ಯೂಸ್ ಮಾಡೋದ್ರಿಂದ ಮರಕ್ಕೆ ಏನೂನು ಹಾನಿ ಆಗೋದಿಲ್ಲ.
ಬಾರದು ಆತುರ ತಾಳದು, ಆನಂದಕ್ಕೆ ರಾಗವೇ ಸಾಲದು. ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು ಕೇಳಿ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳಿ ಹಾಡುವೆ. ಓ ಕೋಗಿಲೆ ನಾ ಹಾಡಲೇ, ಹರಿವ ನೀರು ನಿಲ್ಲದು, ಇಲ್ಲಿ ಚಿಂತೆ ಉಳಿಯದು. ತೊಳೆದು ಎಲ್ಲ ಕಹಿಗಳ, ಸವಿದು ಕಾಡ ಸಿಹಿಗಳ, ಎದೆಯ ತುಂಬ ಹಸಿರಿನ ಬೆಳೆಯೇ ತೂಗಿದೆ. ಬೆಳ್ಳಿ ಹಕ್ಕಿ ಕಿರುದನಿ, ಗಿರಿಗಳಿಲ್ದ ಮರುದನಿ, ರೆಕ್ಕೆ ಇರದ ಹುಲಿಗಳು, ಅಂಕೆ ಇರದ ಕಲಿಗಳು, ಕ್ರೂರ ಮೃಗದ ಸೈನ್ಯವೇ ಮರೆಯಲ್ಲೇ ಅಡಗಿದೆ. ಎದೆಯಲ್ಲಿ ನಡುಕವು, ಜೊತೆಯಲ್ಲಿ ಪುಳಕವು, ಆನಂದ ತೀರಾಗವೇ ಸಾಲದು. ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು ಕೇಳೆ ಹಾಡುವಿ, ಇದೇ ಮೊದಲು ಬರೀ ತೊದಲು ಕೇಳೆ ಹಾಡುವಿ. ಓ ಕೋಗಿಲೆ ನಾ ಹಾಡಲಿ.
ಏನು ಈ ಒಂದು ಸುಡು ಬಿಸಿಲಿನಲ್ಲಿ ಬರಗಾಲ ಆವರಿಸ್ಕೊಂಡಿದೆ. ಈ ಸಮಯದಲ್ಲಿ ಎಲ್ಲ ಕಡೆ ಹಕ್ಕಿ ಪಕ್ಷಿಗಳಿಗೆ ಆಹಾರ ಮತ್ತು ನೀರಿನ ಕೊರತೆ ಉಂಟಾಗಿರೋದ್ರಿಂದ ಈ ಮಳವಳ್ಳಿ ತಾಲೂಕಿನ ಎಲ್ಲ ನಮ್ಮ ಬಂಧುಗಳು ಸೇರಿ ಅವುಗಳಿಗೆ ಸಿಕ್ಕಂಥ ಮರಗಳಲ್ಲಿ ಆಹಾರ ಮತ್ತು ನೀರಿನ ಬವಣೆಯನ್ನು ನೀಗಿಸ್ತಕ್ಕಂಥ ಕೆಲಸವನ್ನು ಒಟ್ಟಾಗಿ ಸೇರಿ ಮಾಡ್ತಾ ಇದ್ದೇವೆ. ಇದು ಒಂದು ಮಹತ್ತರವಾದಂಥ ಒಂದು ಕಾರ್ಯಕ್ರಮದ ಜೊತೆಗೆ ದಾನ ಧರ್ಮ ಮಾಡುವುದರಲ್ಲಿ ಹಕ್ಕಿ ಪಕ್ಷಿಗಳಿಗೆ ನಮ್ಮ ತಂಡ ಒಂದು ವಿಶೇಷತೆಯನ್ನು ತೋರಿಸ್ತಾ ಇದ್ದೇವೆ. ಈ ಥರ ಜಗತ್ತಿನ ಎಲ್ಲ ಕಡೆ ಆಗೋದ್ರಿಂದ ಹಕ್ಕಿ ಪಕ್ಷಿಗಳು ಇನ್ನೂ ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅವುಗಳ ಪೀಳಿಗೆಯು ಮುಂದೆ ಹೆಚ್ಚಿನ ರೀತಿಯಲ್ಲಿ ಇರಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸೌಹಾರ್ದ ನಾಗರಿಕ ತಂಡ, ಪತಂಜಲಿ ಶಿಕ್ಷಣ ಸಂಸ್ಥೆ, ಸಾವಯವ ಕೃಷಿಕರ ವೇದಿಕೆಯ ವತಿಯಿಂದ ಎಲ್ಲ ಜನತೆಯಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ತೀವ್ರ ಬರಗಾಲವನ್ನು ನಮ್ಮ ಕರ್ನಾಟಕ ಎದುರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಈಗ ಎಚ್ಚೆತ್ತುಕೊಳ್ಳಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಾಗಲಿ ಅಥವಾ ನಮ್ಮ ಮುಂದಿನ ಪೀಳಿಗೆ ಆಗಲಿ ಬಹಳ ಸಂಕಷ್ಟಕ್ಕೆ ಎದುರಾಗುವಂತಹ ನಿಟ್ಟಿನಲ್ಲಿ ಬರದ ಪರಿಸ್ಥಿತಿ ಛಾಯೆ ಎಲ್ಲ ಕಡೆನೂ ಆವರಿಸ್ತಾ ಇದೆ. ನೀವೆಲ್ಲ ನೋಡಿರ್ಬೋದು, ಮಳವಳ್ಳಿಯಂತಹ ಪ್ರದೇಶದಲ್ಲಿ, ಮಂಡ್ಯ ಜಿಲ್ಲೆ, ಮೈಸೂರಂತಹ ಪ್ರದೇಶದಲ್ಲಿ 32, 33 ಡಿಗ್ರಿ ಸೆಲ್ಸಿಯಸ್ ಅಧಿಕ ಉಷ್ಣಾಂಶ ಇತ್ತು. ಆದರೆ ಈಗ ನಾವು 40ರಿಂದ 42 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶಕ್ಕೆ ಬರ್ತಾ ಇದ್ದೇವೆ. ಕಾರಣ ಏನಪ್ಪಾ ಅಂದ್ರೆ ಅದಕ್ಕೆ ಬೇರೆ ಯಾರು ಕಾರಣ ಅಲ್ಲ, ಸ್ವಯಂಕೃತ ಅಪರಾಧ ಅಂತ ಹೇಳ್ಬೋದು. ಗಿಡ ಮರಗಳನ್ನ ನಾಶ ಮಾಡುವಂತಹ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ನಾವಾದರೆ ಬಿಸ್ಲರಿ ವಾಟರು ಅಥವಾ ಬೇರೆ ಕಡೆ ಎಲ್ಲಾರು ನೀರನ್ನ ಕೇಳಿ ಕುಡ್ಕೊಳ್ತೀವಿ. ಆದರೆ ಪ್ರಾಣಿ ಪಕ್ಷಿಗಳಿಗೆ ನೀರನ್ನ ಯಾರನ್ನ ಕೇಳಬೇಕು? ಅದನ್ನ ನಾವೆಲ್ಲ ಮನಗಂಡು ಈ ಮರಗಳಲ್ಲಿ ಕರಟದ ಮುಖಾಂತರ ನೀರನ್ನ ಮತ್ತೆ ಆಹಾರವನ್ನ ಶೇಖರಣೆ ಮಾಡಿ ಅವಕ್ಕೆ ಉಣಬಡಿಸ್ತಾ ಇದ್ದೀವಿ. ಇದು ಕೇವಲ ನಮ್ಮ ತಂಡದ, ವೇದಿಕೆ ತಂಡದ ವತಿಯಿಂದ ಒಂದು ಕಿರು ನೋಟ ಅಂತ ಹೇಳ್ಬೋದು. ಇದು ದೊಡ್ಡ ಪ್ರಮಾಣದಲ್ಲಿ ಆಗಬೇಕು ಅಂದರೆ ಸಾರ್ವಜನಿಕರು ಕೈ ಜೋಡಿಸ್ಬೇಕು. ದಯಮಾಡಿ ಈ ಭಾಗದಲ್ಲಿ ಸಂಚಾರ ಮಾಡುವಂತಹ, ವ್ಯಾಯಾಮಕ್ಕೆ ಬರುವಂತಹ, ದಿನನಿತ್ಯ ಓಡಾಡುವಂತಹ ವ್ಯಕ್ತಿಗಳು ಸ್ವಲ್ಪ ನೀರನ್ನ, ಆಹಾರವನ್ನ ತಂದು ಆ ಕರಟಕ್ಕೆ ಹಾಕಬೇಕು ಅಂತ ಕೇಳ್ಕೊಳ್ತೀವಿ. ಅದೇ ರೀತಿ ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ಈ ಒಂದು ಕಾರ್ಯವನ್ನ ಯಶಸ್ವಿಯಾಗಿ ನೀವು ಮಾಡಬೇಕು. ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೊಳ್ಬೇಕು. ಈಗಿನಲ್ಲೇ ಮಕ್ಕಳಿಗೆ ಪರಿಸರ ರಕ್ಷಣೆ ಎಷ್ಟು ಮಹತ್ವ ಅನ್ನೋದನ್ನ ಅವ್ರಿಗೆ ಹೇಳ್ಬೇಕು. ನೀರಿನ ಬೆಲೆ ಏನು ಅನ್ನೋದನ್ನ ಹೇಳ್ಬೇಕು. ಯಾವುದು ಸಾರು ನಮಗೆ ಉಚಿತವಾಗಿ ದೊರಕ್ತಾ ಇತ್ತು ಪ್ರಕೃತಿಯಿಂದ, ಅದನ್ನ ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳುವಂತಹ ಪರಿಸ್ಥಿತಿಗೆ ಈಗಾಗಲೇ ಬಂದಿದ್ದೀವಿ. ಬರಗಾಲ ಅನ್ನುವಂತಹ ಪ್ರದೇಶದಲ್ಲಿ, ಮರಳುಗಾಡಲ್ಲಿ ಯಥೇಚ್ಛವಾಗಿ ಮಳೆ ಆಗ್ತಾ ಇದೆ. ಆದರೆ ಇಲ್ಲಿ ಬರವನ್ನ ಅನುಭವಿಸ್ತಾ ಇದೀವಿ. ಕಾರಣ ಏನು ಅಂದ್ರೆ, ನೀವು ಗೊತ್ತಿರೋ ಹಾಗೆ ಕಲಿಯುಗ ಅಂತಾರೆ. ಆ ಕಲಿಯುಗದ ಪಾಪ ಕರ್ಮಗಳನ್ನ ನಾವು ಈಗ ಅನುಭವಿಸ್ತಾ ಇದೀವಿ. ಅದರಿಂದ ಈಗಿಂದಲೇ ಎಚ್ಚೆತ್ಕೊಂಡು ನೀರನ್ನು ಉಳಿಸುವಂಥದ್ದು, ಪರಿಸರವನ್ನು ರಕ್ಷಣೆ ಮಾಡುವಂಥದ್ದು ಮೊದಲು ನಮ್ಮ ಆದ್ಯ ಕರ್ತವ್ಯ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸಾರ್ವಜನಿಕರು ಕೈ ಜೋಡಿಸ್ಬೇಕು ಅಂತ ನಮ್ಮ ಸೌಹಾರ್ದ ನಾಗರಿಕ ವೇದಿಕೆ, ಪತಂಜಲಿ ಶಿಕ್ಷಣ ಸಂಸ್ಥೆ, ಸಾವಯವ ಕೃಷಿ ಈ ಎಲ್ಲ ತಂಡಗಳಿಂದ ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್.